ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು.
ಹೌದು, ಶಿಡ್ಲಘಟ್ಟ ಮತ್ತು Chikkaballapur ಗಡಿಯಲ್ಲಿರುವ ಎಸ್ ದೇವಗಾನಹಳ್ಳಿ ಸುತ್ತಮುತ್ತಲ ಗ್ರಾಮಗಳಿಗೆ ರಾಮಸಮುದ್ರ ಕೆರೆ ಕುಡಿಯುವ ಮತ್ತು ನೀರಾವರಿಗೆ ಅನುಕೂಲಕರ ಕೆರೆಯಾಗಿದೆ. ಆ ಕೆರೆ ನೀರನ್ನ ಶಿಡ್ಲಘಟ್ಟ ನಗರಕ್ಕೆ ಹರಿಸಲು ಜಿಲ್ಲಾಡಳಿತವೇ ಯೋಜನೆ ರೂಪಿಸಿರುತ್ತದೆ ಎಂಬ ಮಾಹಿತಿ ಆ ಭಾಗದ ರೈತರಿಗೆ ಮೇಲ್ನೋಟಕ್ಕೆ ಕಂಡು ಬಂದಿದ್ದು, ಈ ಯೋಜನೆ ಅವೈಜ್ಞಾನಿಕವಾಗಿದೆ. ಕೂಡಲೇ ಯೋಜನೆ ಕೈಬಿಟ್ಟು ಜೂನ್ ಜುಲೈ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಕೆರೆ ವ್ಯಾಪ್ತಿಯ ಅಚ್ಚುಕಟ್ಟು ಜಮೀನುಗಳಿಗೆ ಕೃಷಿ ಮತ್ತು ತೋಟಗಾರಿಕೆ ಬೆಳೆಗಳಿಗೆ ನೀರು ಬಿಡಲು ಒತ್ತಾಯಿಸಿ ಇಂದು ಕೆರೆ ನೀರು ಬಳಕೆದಾರರ ಸಂಘದ ಪದಾಧಿಕಾರಿಗಳು, ಸದಸ್ಯರು, ಎಸ್ ದೇವಗನಹಳ್ಳಿಯ ಹಾಗೂ ರಾಮಸಮುದ್ರ ಕೆರೆ ವ್ಯಾಪ್ತಿಯ ಗ್ರಾಮಗಳ ರೈತರು ಜಿಲ್ಲಾಡಳಿತ ಭವನದ ಎದುರು ಪ್ರತಿಭಟಿಸಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿದರು. ಅಪರ ಜಿಲ್ಲಾಧಿಕಾರಿಗಳಿಗೆ ಸಲ್ಲಿಸಲಾದ ಮನವಿ ಪತ್ರದಲ್ಲಿ ಮನವಿದಾರರು ಜಿಲ್ಲೆಯ ಸಾದಲಿ ಹೋಬಳಿ ಎಸ್ ದೇವಗನಹಳ್ಳಿ ರಾಮಸಮುದ್ರ ಕೆರೆಯು ಸಾವಿರದ ಎಂಟುನೂರ ಎಂಬತ್ತೊಂಬತ್ತರಲ್ಲಿ ಸ್ಥಾಪನೆಯಾಗಿ ಸಾವಿರದ ಎಂಟುನೂರ ತೊಂಬತ್ನಾಲ್ಕರಲ್ಲಿ ಉದ್ಘಾಟನೆ ಮಾಡಿದ ಶ್ರೀ ಜಯಚಾಮರಾಜೇಂದ್ರ ಒಡೆಯರ್, ಅಂದಿನ ಮುಖ್ಯ ಮಂಡಲದ ಕಾರ್ಯದರ್ಶಿಯಾದ ಶೇಷಗಿರಿ ಅಯ್ಯರ್ ರವರು ಉದ್ಘಾಟನೆ ಮಾಡಿ ಕೃಷಿ ಬಳಕೆಗೆಂದೇ ಕೆರೆಯನ್ನು ನಿರ್ಮಿಸಿದ್ದು, ಈ ಭಾಗಕ್ಕೆ ಈ ಕೆರೆಯೇ ಆಸರಿಯಾಗಿದ್ದು, ಕೆರೆಯು ಮೂರು ಬಾರಿ ಕೋಡಿ ಹರಿದಿದೆ. ಈ ಭಾಗಕ್ಕೆ ಕೆರೆಯು ಮೂಲ ಆಧಾರ ಹಾಗೂ ಜಲಮೂಲ ಒಂದೇ ಆಗಿದ್ದು, ಯಾವುದೇ ನದಿ ನಾಲೆಗಳು ಇಲ್ಲದಿರುವುದರಿಂದ ಇಲ್ಲಿನ ರೈತರು ಸುಮಾರು ಶೇಕಡ ಎಪ್ಪತ್ತರಷ್ಟು ಬಡ ಎಸ್ಸಿ ಎಸ್ಟಿ ಹಿಂದುಳಿದ ಅಲ್ಪಸಂಖ್ಯಾತರ ರೈತರು ಈ ಕೆರೆಯನ್ನು ನಂಬಿ ಜೀವನೋಪಾಯ ಮಾಡುತ್ತಿರುವುದರಿಂದ ಜಿಲ್ಲಾಡಳಿತ ಶಿಡ್ಲಘಟ್ಟ ನಗರಕ್ಕೆ ಕುಡಿಯುವ ನೀರು ಯೋಜನೆ ತಯಾರಿಸುತ್ತಿರುವುದು ಮೇಲ್ನೋಟಕ್ಕೆ ಕಂಡುಬಂದಿದ್ದು, ಈ ಸಂಬಂಧಪಟ್ಟಾಗಿ ಇಲ್ಲಿನ ಸತ್ಯಾಂಶಗಳನ್ನು ಮನಗಂಡು ಮತ್ತೊಮ್ಮೆ ಕೂಲಂಕುಷವಾಗಿ ಮರುಪರಿಶೀಲಿಸಿ ಯೋಜನೆಯನ್ನು ಕೈಬಿಟ್ಟು ಪಂಚಾಯತ್ ರಾಜ್ ಸಾವಿರದ ಒಂಬೈನೂರ ತೊಂಬತ್ತೆಂಟು ಕಾಯ್ದೆ ಅರವತ್ಮೂರು ಎ ನಿಯಮ ಹಾಗೂ ಕೃಷಿ ಕಾಯ್ದೆ, ನೀರಾವರಿ ಕಾಯ್ದೆ ಅನ್ವಯ ಸದರಿ ಕೆರೆ ಅಚ್ಚುಕಟ್ಟು ವ್ಯಾಪ್ತಿಯ ಬೆಳೆಗಳಿಗೆ ನೀರನ್ನು ಜೂನ್ ಜುಲೈ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಬಿಡಲು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸಾರ್ವಜನಿಕ ಹಿತದೃಷ್ಟಿ ಹಾಗೂ ಎಸ್ಸಿ ಎಸ್ಟಿ ರೈತರ ಹಿತದೃಷ್ಟಿಯಿಂದ ಸೂಚಿಸಬೇಕೆಂದು ಮನವಿ ಪತ್ರದಲ್ಲಿ ಒತ್ತಾಯಿಸಲಾಗಿದೆ.
ನಾನಿವತ್ತು ರಾಮಸಮುದ್ರ ಎಸ್ ಗುಂಡ್ಲಹಳ್ಳಿ ಎಸ್ ದೇವಗನಹಳ್ಳಿ ಗ್ರಾಮ ಪಂಚಾಯಿತಿ, ಶಿಡ್ಲಘಟ್ಟ ತಾಲೂಕು, ಸಾದಲಿ ಹೋಬಳಿ ರಾಮಸಮುದ್ರ ಕೆರೆಯ ಅಚ್ಚುಕಟ್ಟು ಪ್ರದೇಶದ ರೈತ ಬಾಂಧವರು ಎಲ್ಲರೂ ನಾವು ಇವತ್ತು ಡಿ ನಮ್ಮ ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ಒತ್ತಾಯಕ್ಕೆ ಪೂರಕವಾಗಿ ನಾವು ಮನವಿ ಸಲ್ಲಿಸೋದಕ್ಕೆ ಇವತ್ತು ಬಂದಿದ್ದೀವಿ. ಏನಪ್ಪ ಉದ್ದೇಶ ಅಂತಂತಂದರೆ, ಇವಾಗ ಏನು ನಮ್ಮ ರಾಮಸಮುದ್ರ ಕೆರೆ ಅಚ್ಚುಕಟ್ಟು ಪ್ರದೇಶ ನೀರನ್ನು ಶಿಡ್ಲಘಟ್ಟ ನಗರಕ್ಕೆ ಕುಡಿಯೋದಕ್ಕೆ ಯೋಜನೆಯನ್ನು ಮಾಡಿದ್ದಾರೆ. ಅದು ಅವೈಜ್ಞಾನಿಕ. ಯಾಕಪ್ಪ ಅಂತಂತಂದರೆ, ಈಗಾಗಲೇ ನಮ್ಮ ಎತ್ತಿನಹೊಳೆ ನೀರನ್ನು ಏನು ನಾಲ್ಕೈದು ಕೆರೆಗಳಿಗೆ ಕುಡಿಯೋದಕ್ಕೆ ಯೋಜನೆಯನ್ನು ರೂಪಿಸಿದ್ದಾರೆ. ಅದು ನಮ್ಮ ಶೇ ರಾಮಸಮುದ್ರ ಕೆರೆಯಿಂದ ಹೋಗೋದಕ್ಕೆ ಕನಿಷ್ಠ ಅಂತಂದ್ರೆ ನಲವತ್ತು ಕಿಲೋಮೀಟ್ರ್ ಆಗ್ತದೆ ಇಲ್ಲಿನ ರಾಮಸಮುದ್ರ ಕೆರೆಯಿಂದ ಶಿಡ್ಲಘಟ್ಟಕ್ಕೆ ಹೋಗೋದು. ಆದರೆ ಶಿಡ್ಲಘಟ್ಟ ಪಕ್ಕದಲ್ಲಿ ಇರುವಂಥ ಅಮಾನಿ ಕೆರೆ, ನೂರು ಎಕರೆ ನೂರಿಪ್ಪತ್ತು ಎಕರೆ ಇರುವಂಥ ಕೆರೆಯನ್ನು ಅಭಿವೃದ್ಧಿಪಡಿಸಿ ಅಲ್ಲಿಗೆ ಎತ್ತಿನಹೊಳೆಯನ್ನು ನೀರು ಕೊಟ್ಟು ಅಲ್ಲಿ ಮುಖ ಅಲ್ಲಿ ಕುಡಿಯೋದಕ್ಕೆ ನೀರಿಗೆ ಅವ್ರಿಗೆ ವ್ಯವಕ ವ್ಯವಹಾರ ವ್ಯವಸ್ಥೆ ಮಾಡಿದ್ರೆ ತುಂಬ ಒಳ್ಳೆಯದು.
ಈ ಸಂದರ್ಭದಲ್ಲಿ ಲಕ್ಷ್ಮೀಪತಿ, ನಾಗೇಶ್, ಚಂದ್ರಶೇಖರ್, ವೆಂಕಟೇಶಪ್ಪ, ಡಿವಿ ಪ್ರಸಾದ್, ವೆಂಕಟಪತಿ, ರಮೇಶ್ ಇತರರು ಉಪಸ್ಥಿತರಿದ್ದರು. ಕ್ಯಾಮರಾ ಪರ್ಸನ್ ಅಶ್ವಥ್ ಜೊತೆ ಕೆಎಸ್ ನಾರಾಯಣಸ್ವಾಮಿ, E news TV, Chikkaballapur.